ಮಾಡಿರ್ತಕ್ಕಂಥ ಹಿರಿಯ ಸೋದರರೇ, ರಾಯರೆಡ್ಡಿಯವರೇ, ಸಾಕಷ್ಟು ವಿಚಾರಗಳು ಕಲಿತಕ್ಕಂಥ ನಮ್ಮ ಈಶ್ವರಯ್ಯವರು ಅವರು ಥಿಯಾಸಫಿಕಲ್ ಸೊಸೈಟಿ ಲಾಡ್ಜಿಯ ಜಾಗವನ್ನು ಕೊಟ್ಟಿದ್ದಾರೆ. ಆ ಪುಣ್ಯಾತ್ಮರು ಅನೇಕ ಜನ ನಮ್ಮ ಬೇರೆ ಬೇರೆ ಗೌರಿಬಿದನೂರು ಕಡೆಯಿಂದ ಬಂದಿದ್ದಾರೆ, ಬೇರೆ ಬೇರೆ ಕಡೆಯಿಂದ ಬಂದಿದ್ದಾರೆ. ನಾನು ಇಲ್ಲಿ ಯಾವುದು ವಿಷಯ ಬಗ್ಗೆ ಮಾತಾಡಬೇಕು ಅಂತ ಹೇಳಿದರೆ ನನಗೇನು ಇಲ್ಲ ಈಗ, ಆದರೂ ನಾನು ಬಂದಿಲ್ಲ ನಿಮ್ಮ ಹತ್ರ ಮಾತಾಡೋದು. ಆದರೆ ಥಿಯಾಸಫಿ ನಾನು ನಿಮ್ಗೂ ಚರ್ಚೆ ಮಾಡ್ತೀನಿ ಅಷ್ಟೇ, ನಾನು ಭಾಷಣ ಮಾಡ್ತಾ. ಥಿಯಾಸಫಿ ದೈವಿ ಸ್ವಭಾವ. ಥಿಯಾಸಫಿಯು ಸಾರ್ವತ್ರಿಕ ಸತ್ಯ ಮತ್ತು ಪ್ರೀತಿ ಮತ್ತು ಜ್ಞಾನದ ದಡವಿಲ್ಲದ ಸಾಗರ ಅಂತ ಹೇಳ್ತಾರೆ. ಥಿಯಾಸಫಿ ದೈವಿ ಸ್ವಭಾವ. ಥಿಯಾಸಫಿಯು ಪ್ರೀತಿ ಮತ್ತು ಜ್ಞಾನದ ದಡವಿಲ್ಲದ ಸಾಗರ. ಥಿಯಾಸಫಿ ಥಿಯಾಸಫಿಕಲ್ ಸೊಸೈಟಿ ಅಂತಕ್ಕಂಥ ನಾವು ಸೊಸೈಟಿಯಲ್ಲಿರ್ತಕ್ಕಂಥ ಸಮಾಜದವರು ನಮ್ಮನ್ನು ದೈವಿ ಸ್ವಭಾವಕ್ಕೆ ಏರಿಸ್ತಕ್ಕಂಥ ಸಂಸ್ಥೆ ಈ ಥಿಯಾಸಫಿಕಲ್ ಸೊಸೈಟಿ, ಈ ಸಮಾಜದವರು. ಥಿಯಾಸಫಿ ಮತ್ತು ಥಿಯಾಸಫಿಕಲ್ ಸೊಸೈಟಿ ಈ ವ್ಯತ್ಯಾಸಗಳನ್ನು ಸಹ ನಾವು ತಿಳ್ಕೊಂಡಿರ್ಬೇಕು ನಾವು ಸದಸ್ಯರಾಗಿ. ಥಿಯಾಸಫಿ ಅಂದ್ರೇನು? ದೈವಿ ಸ್ವಭಾವ. ಥಿಯಾಸಫಿಯು ಪ್ರೀತಿ ಮತ್ತು ಜ್ಞಾನದ ದಡವೇ ಇಲ್ಲ. ನಹಿ ಜ್ಞಾನೇನ ಸದೃಶಂ, ಕೃಷ್ಣ ಪರಮಾತ್ಮ ಹೇಳ್ತಾರೆ, ಜ್ಞಾನಕ್ಕಿಂತ ಮಿಗಿಲಾದದು ಮತ್ತೊಂದೇ ಇಲ್ಲ ಪ್ರಪಂಚದಲ್ಲಿ. ಏನು ಜ್ಞಾನ ಅಂದರೆ ಅನ್ನೋದ್ರ ಬಗ್ಗೆ ನಾವು ಹೊರಹೋಗ್ಬೇಕಾಗುತ್ತೆ. ಬಂಧುಗಳೇ, ಈ ಜ್ಞಾನವನ್ನು ತಿಳಿಸ್ತಕ್ಕಂಥ ಕೇಂದ್ರವೇ ಇದು. ಯಾಕೆಂದರೆ ನಾನೇ ಸಾರ ಅವ್ರು ಹೇಳ್ತಾನೆ, ಜಿಜ್ಞಾಸುಗಳು, ಸುಖಾಭಿಲಾಷಿಗಳು, ದುಃಖಾಭಿಲಾಷಿಗಳು, ಜ್ಞಾನಿಗಳು, ನಾಲ್ಕು ವಿಧದ ಪುಣ್ಯಾತ್ಮರು ನನ್ನನ್ನು ಸೇವನೆ ಮಾಡ್ತಿದ್ದಾರೆ ಅಂತ ಪರಮಾತ್ಮ ಹೇಳ್ತಿದ್ದಾನೆ. ಇಲ್ಲಿ ಮುಖ್ಯವಾಗಿ ನಾವು ತಿಳ್ಕೊಳ್ಳೋದು, ಜ್ಞಾನಿಯಾದರೂ ಸಾಕ್ಷಾತ್ ನನ್ನ ಸ್ವರೂಪ ಅಂತ ಹೇಳಿ. ಏನು ಜ್ಞಾನ ಅಂದರೆ ಇದ್ರ ಬಗ್ಗೆ ನಾವು ಹೊರಹೋಗ್ಬೇಕಾಗುತ್ತೆ. ಆ ಜ್ಞಾನ ಕೊಡ್ತಕ್ಕಂಥ ಯಾವುದೇ ಸಮಾಜ, ಯಾವುದೇ ಒಂದು ಧರ್ಮ, ಯಾವುದೇ ಒಂದು ಇದು ಇಲ್ಲ. ಆದರೆ ಆ್ಯನಿಮಲ್ ಸೆಂಟರ್ನವರು ನಿಮಗೆಲ್ಲ ಗೊತ್ತಿದೆ, ಆದರೆ ನಾವು ಮತ್ತೆ ಇಲ್ಲಿ ಜ್ಞಾಪಿಸ್ಕೊಳ್ತಾರೆ. ಆ್ಯನಿಮಲ್ ಸೆಂಟ್ರು ಅವರು ಜೀವನದ ನಲವತ್ತು ವರ್ಷಗಳ ಕಾಲ ನಲವತ್ತು ವರ್ಷಗಳ ಕಾಲ ನಾನು ವಿಭಿನ್ನ ಧರ್ಮಗಳನ್ನು ನಾನು ಅಧ್ಯಯನ ಮಾಡ್ತೀನಿ ಅಂತ ಹೇಳಿದ್ರು. ಅವರು ಯಾ ಕ್ರಿಶ್ಚಿಯನ್ ಮಹಿಳೆ, ಅದರಲ್ಲಿ ಎರಡು ಅಲ್ಲಿ ಪಂಗಡಗಳಿದ್ದಾವೆ, ಅದೇನೇ ಇರಲಿ ನಮ್ಮ ಸಹೋದರಿಯವರು ಹೇಳಿದ್ದಾರೆ ಅಲ್ವಾ. ನಲವತ್ತು ವರ್ಷಗಳ ಕಾಲ ಪ್ರಪಂಚದ ವಿಭಿನ್ನ ಧರ್ಮಗಳನ್ನು ಅಧ್ಯಯನ ಮಾಡಿದ್ದೀನಿ.
ನೀವೆಲ್ಲರೂ ಕೇಳಿದಿರಿ, ನೋಡಿದಿರಿ, ಮತ್ತೆ ನಾನು ರಿಪಿಟೇಷನ್ ಮಾಡ್ತೀನಿ ಅಂತ ಅನ್ಕೋಬೇಡಿ ದಯವಿಟ್ಟು. ಅದರ ಏಕೆಂದರೆ ನನಗೆ ಅನ್ನಿಸ್ತಿದ್ದನ್ನು ನಾನು ಹೇಳ್ತಿದ್ದೀನಿ. ಅದರ ಮತ್ತೆ ನಮ್ಮ ಮನಸ್ಸಿನ ಆಲಯದಲ್ಲಿ ಈ ಕೆಲವು ವಿಷಯಗಳನ್ನು, ಈ ಸ್ಲೋಗನ್ಸ್ ಇವು ನಮ್ಮ ರೆಕಾರ್ಡ್ ಮಾಡ್ಕೋಬೇಕು ನಾವು. ನಮ್ಮ ಮನಸ್ಸಿನ ಆಲಯ ಇದೆಯಲ್ಲ, ಈ ಸ್ಲೋಗನ್ಸನ್ನು ನಮ್ಮ ಮನಸ್ಸಿನ ಆಲಯದಲ್ಲಿ ರೆಕಾರ್ಡ್ ಮಾಡ್ಕೋಬೇಕು. ಅನೆ ಬೆಸೆಂಟ್ ಅಮ್ಮರು ಏನು ಹೇಳಿದರು? ಅವ್ರು ಯಾವ ಮಹಿಳೆ? ಕ್ರಿಶ್ಚಿಯನ್ ಮಹಿಳೆ, ಕ್ರಿಶ್ಚಿಯನ್ ಇಂಗ್ಲೆಂಡ್ ಮಹಿಳೆ. ನಮ್ಮ ಹಾಂ ಐರ್ಲೆಂಡ್. ಹಾಂ ನಾ ಆಯಮ್ಮ ಹೇಳಿದ್ದೇನು, ನಾನು ಈ ನಲವತ್ತು ವರ್ಷದ ಅನುಭವದಲ್ಲಿ ಹಿಂದೂ ಧರ್ಮದಷ್ಟು ಪವಿತ್ರವಾದದ್ದು, ವೈಜ್ಞಾನಿಕವಾದದ್ದು ಹ್ಞೂ
ಪರಿಪೂರ್ಣವಾದ.
ನಿಮಗೆ ನಾನು ಓದಿದ್ದೀರಿ ನಾವೆಲ್ಲ, ಯಾಕೆಂದರೆ ನೀವೆಲ್ಲರೂ ಓದಿದ್ದೀರಿ. ಪ್ರಪಂಚದಲ್ಲಿ ಮತ್ತೊಂದು ಧರ್ಮವಿಲ್ಲ ಅಂತ ಹೇಳಿದರು. ಅದೇ ಸನಾತನ ಸತ್ಯ, ಅದೇ ಸನಾತನ ಧರ್ಮ. ಇಡೀ ಎಲ್ಲ ಧರ್ಮದ ಮೂಲವೇ ಸತ್ಯ ಅಲ್ವಾ? ಅದೇ ಸನಾತನ ಸತ್ಯ, ಸನಾತನ ಧರ್ಮ. ಅದು ಭಾರತ ದೇಶದಲ್ಲಿ ಮಹಾತ್ಮರು ಭಾರತ ದೇಶದಲ್ಲಿ ವಾಸ ವಾಸಿಸಿರುವುದರಿಂದ ಅವರು ಮಹಾತ್ಮರು ಬಯಲಿಗೆ ಬಂದರು. ಆದರೆ ನಾವು ಯಾವ ಧರ್ಮಕ್ಕೆ ಸೇರಿದವರು, ಯಾವ ವರ್ಗಕ್ಕೆ ಸೇರಿದವರು, ಯಾವ ವೃತ್ತಿಗೆ ಸೇರಿದವರು ಅಂತಕ್ಕಂಥ ಪ್ರಶ್ನೆ ಇಲ್ಲಿ ಬರೋದಿಲ್ಲ. ನಾವಿಲ್ಲೇನಾಗುತ್ತಂದರೆ ವೃತ್ತಿಗಳನ್ನು ನಾವು ಜಾತಿಗಳನ್ನು ಮಾಡ್ಕೊಂಡು ಹೊಡೆದಾಡ್ತಾ ಇದ್ದೀವಿ. ವೃತ್ತಿಗಳನ್ನು ಸ್ವಲ್ಪ ಅರ್ಥೈಸ್ಕೋಬೇಕಾಗುತ್ತೆ ನಾವು ಬಂಧುಗಳೇ. ನಮ್ಮ ನಮ್ಮ ವೃತ್ತಿಗಳನ್ನು ಜೀವನದಲ್ಲಿ ಎಲ್ಲ ವೃತ್ತಿಯವರು ಈ ಸಮಾಜಕ್ಕೆ ಬೇಕು. ಅದನ್ನು ನಮ್ಮ ಸೋದರಿ ಹೇಳಿದರು. ಗೀತೆಯಲ್ಲಿ ಶ್ರೀಕೃಷ್ಣ ಪರಮಾತ್ಮ ನಾಲ್ಕು ಪಂಗಡಗಳನ್ನು ಹೇಳ್ದ. ಅಲ್ಲ, ಅವರ ವೃತ್ತಿಗೆ ಅನುಗುಣವಾಗಿ ಪಂಗಡಗಳನ್ನು ಏರ್ಪಡಿಸಿದ್ದಾನೆ. ಅವನು ಹೇಳ್ತಾನೆ ಪರಮಾತ್ಮ, ಶೂದ್ರ, ವೈಶ್ಯ, ಕ್ಷತ್ರಿಯ, ಬ್ರಾಹ್ಮಣ, ನಾಲ್ಕು. ಯಾಕೆ ಅವರ ಅವರ ಕಾರ್ಯವೃತ್ತಿಗೆ ಅನುಗುಣವಾಗಿ ಪಂಗಡಗಳನ್ನು ಮಾಡಿದ್ದೇನೆ ಅಂತ ವಿನಃ ಇದರಲ್ಲಿ ಯಾರೂ ಹೆಚ್ಚು ಇಲ್ಲ, ಯಾರೂ ಕಮ್ಮಿ ಇಲ್ಲ ಅಂತ ಹೇಳ್ದ. ಶೂದ್ರ ಕಮ್ಮಿ ಅಲ್ಲ, ವೈಶ್ಯ ಜಾಸ್ತಿ ಇಲ್ಲ. ಏನು ಶೂದ್ರ ಅಂದ್ರೇನು? ಸ್ವಲ್ಪ ಸೂಕ್ಷ್ಮವಾಗಿ ನಾವು ತಿಳ್ಕೊಬೇಕಾಗುತ್ತೆ. ಶೂದ್ರ ಅಂದ್ರೇನು? ದೈಹಿಕ ಶ್ರಮ ಪಡ್ತಕ್ಕಂಥವನಿಗೆ ನಾವು ಶೂದ್ರ ಅಂತ ಕರಿತೀವಿ ಅಲ್ವಾ? ವ್ಯವಸಾಯ, ವ್ಯಾಪಾರ, ಧನ ಧಾನ್ಯ ಸಂಗ್ರಹ ಮಾಡ್ತಕ್ಕಂಥವನಿಗೆ ವೈಶ್ಯ ಅಂತ ಕರಿತೀವಿ ಅಲ್ವಾ? ಸ್ವಲ್ಪ ಈ ಸೂಕ್ಷ್ಮತೆ ನಮ್ಮಲ್ಲಿ ರೆಕಾರ್ಡ್ ಹಾಕ್ಕೊಳ್ಳಿ. ಯಾಕೆಂದರೆ ಬೇರೆಯವರು ನಮ್ಮ ಸಮಾಜದವರು ನೀವು ಥಿಯಾಸಫಿಕಲ್ ಸೊಸೈಟಿಗೆ ಹೋಗ್ತಾರೆ, ಏನು ಇದ್ರ ಅದರ ಅರ್ಥ ಏನು ಅಂತ ಹೇಳಿದ್ರೆ ನಾವು ಹೇಳೋಕ್ಕೆ ನಾವಾದರೂ ತಿಳ್ಕೊಂಡಿರಬೇಕು, ಕೆಲವು ವಿಷಯಗಳನ್ನಾದರೂ ತಿಳ್ಕೊಂಡಿರಬೇಕು. ತಿಳ್ಕೊಂಡಾಗ ನಾವು ಅದನ್ನು ಹೇಳಬೇಕಾಗುತ್ತೆ ಅಲ್ವಾ? ಕ್ಷತ್ರಿಯ ಅಂದರೆ ಸಂರಕ್ಷಣೆ ಮಾಡ್ತಕ್ಕಂಥವ್ರು, ಕ್ಷಾತ್ರ ಗುಣ ಇರ್ತಕ್ಕಂಥವ್ರು. ಬ್ರಾಹ್ಮಣ ಅಂದರೆ ಧ್ಯಾನ ಮಾಡಿ ಜ್ಞಾನ ಪಡೆದು ದಾನ ಮಾಡ್ತಕ್ಕಂಥವನಿಗೆ ಬ್ರಾಹ್ಮಣ ಅಂತ ಗೀತೆಯಲ್ಲಿ ಹೇಳಿರೋದು ಪರಮಾತ್ಮ. ಇದು ಇದು ಈ ಜ್ಞಾನ, ಈ ಭೌತಿಕ ಜ್ಞಾನ ಅಲ್ಲ. ಏ ಅವನು ಎಷ್ಟು ಬುದ್ಧಿವಂತನಪ್ಪ, ಏ ಸ್ವಲ್ಪ ದಿವಸಕ್ಕೆ ಎಷ್ಟು ಮಾ ಆಸ್ತಿ ಮಾಡ್ದ, ಹಣ ಮಾಡ್ದ, ಅಷ್ಟೆಲ್ಲ ಮಾಡ್ದ, ಇಷ್ಟೆಲ್ಲ ಮಾಡ್ದ ಅಂತೀವಿ ನಾವು. ಅವನಿಗೆ ಏನಂತೀವಿ? ಅವನಿಗೆ ಪ್ರಜ್ಞೆನೇ ಇಲ್ಲ ಅಂತೀವಿ ಕೆಲವು ವಿಷಯಗಳಲ್ಲಿ ಬಂದಾಗ. ಅವನೇನು ಮನುಷ್ಯನೇ ಅಲ್ಲ ಅಂತೀವಿ. ಇವೆಲ್ಲ ಸಹಜವಾಗಿ ನಾವು ಮಾತಾಡ್ತಕ್ಕಂಥ ಮಾತುಗಳನ್ನು ಹಾಡ್ತೇವೆ. ಆದರೆ ಎಲ್ಲದರ ಬಗ್ಗೆ, ಯಾಕೆಂದರೆ ನಿಮಗೆ ಪ್ರಶ್ನೆಗಳು ಹೇಳ್ತೇವೆ ನಾನು. ಯಾಕೆಂದರೆ ಈ ಈ ಒಂದು ಇದರಲ್ಲಿ ಪ್ರಶ್ನೋತ್ತರಕ್ಕೆ ಅವಕಾಶ ಮಾಡಿಕೊಡ್ಬೇಕಾಗಿತ್ತು ಅಂತ ನನ್ನ ಅಭಿಪ್ರಾಯ ಅಭಿಪ್ರಾಯ ನಾನು ಯಾಕೆಂದರೆ ಯಾವುದೇ ಕಾರ್ಯಕ್ರಮಗಳನ್ನು ರೂಪಿಸಿದರೂ ಪ್ರಶ್ನಾರ್ಥವ ಇರಲೇಬೇಕು. ಪ್ರಶ್ನೆಗಳನ್ನು ನೀವು ಕೇಳಬೇಕು, ಪ್ರಶ್ನೆಗಳಿಗೆ ಉತ್ತರವನ್ನು ಕೊಡ್ತಾ ಇರಬೇಕು. ಈ ಜ್ಞಾನ ಅಷ್ಟು ಸುಲಭವಾದದ್ದಲ್ಲ, ದಡವಿಲ್ಲದ ಸಾಗರ ಅಂತ ನಾನು ಹೇಳ್ಬಿಟ್ಟಿದ್ದೀನಿ. ಅದರ ಗೀತೆಯಲ್ಲಿ ಹೇಳಿದ್ದಾನೆ ಥಿಯಾಸಫಿ ಅನ್ನೋದ್ರ ಬಗ್ಗೆ. ಪ್ರೀತಿ ಮತ್ತು ಜ್ಞಾನದ ದಡವಿಲ್ಲದೆ ಸಾಗರ ಇದು. ಅಷ್ಟೊಂದು ಪ್ರೀತಿ ಇರ್ತಕ್ಕಂಥದ್ದು. ಅವನು ಪರಮಾತ್ಮ ಪ್ರೇಮಮಯಿ, ಅವನು ಪ್ರೇಮಮಯಿ, ಜ್ಞಾನಮಯಿ. ಅದನ್ನು ತಿಳಿಯೋಕ್ಕಾಗುತ್ತಾ? ಬ್ರಹ್ಮಾಂಡಗಳು ಬ್ರಹ್ಮಾಂಡಗಳು ವಿಷಯಗಳಲ್ಲಿ ಅದನ್ನು ಹೇಳಬೇಕಾದ್ರೆ ಎಲ್ಲವನ್ನು ಒಳಗೊಂಡಿರುವ ಪರಬ್ರಹ್ಮ ಒಂದಿದೆ, ಅದರಲ್ಲಿ ಬ್ರಹ್ಮಾಂಡಗಳಿದ್ದಾವೆ, ಬ್ರಹ್ಮಾಂಡಗಳಲ್ಲಿ ಸೌರವ್ಯೂಹ ಇದ್ದಾವೆ. ಸೌರವ್ಯೂಹಗಳು ಲೆಕ್ಕವಿಲ್ಲದಷ್ಟು, ನಮಗೆ ಲೆಕ್ಕಕ್ಕೆ ಇಲ್ಲದಷ್ಟು ಸೌರವ್ಯೂಹಗಳು. ಆ ಸೌರವ್ಯೂಹದಲ್ಲಿ ಒಂದು ಸೌರವ್ಯೂಹದಲ್ಲಿ ನಾವು ಇಲ್ಲಿ ವಾಸ ಮಾಡ್ತಿದ್ದೀವಿ, ನಾವು ಎಲ್ಲಿದ್ದೀವಿ, ಹೇಗಿದ್ದೀವಿ, ಎಂತಿದ್ದೀವಿ, ತೃಣಕ್ಕೆ ಸಮಾನ ನಾವೆಲ್ಲ. ಆದರೆ ಇಲ್ಲಿ ಅಹಂ ಅಂತಕ್ಕಂಥದ್ದು ನೋಡಿ, ಈ ಆಧ್ಯಾತ್ಮ ಕ್ಷೇತ್ರದಲ್ಲಿ ಯಾರೂ ಸಹ ಹಮ್ಮು ಬಿಮ್ಮಗಳಿಗೆ ಇಲ್ಲಿ ಸ್ಥಾನವೇ ಇಲ್ಲ. ಹಮ್ಮು ಬಿಮ್ಮಗಳಿಗೆ ಇಲ್ಲಿ ಸ್ಥಾನ ಇಲ್ಲ. ನಾನು ಅನ್ನಕ್ಕಂಥದ್ದು ಇಲ್ಲಿ, ಏಕೆಂದರೆ ನೀನು ಅನ್ನೋದೇ ಮುಖ್ಯ ಇಲ್ಲಿ. ನೀನು ಅಂದರೆ ಯಾರು ಅಂತಂದರೆ ನಿಮಗೆಲ್ಲರಿಗೂ ಗೊತ್ತಿದೆ, the himself. ನಮ್ಮನ್ನು ನಾವು ತಿಳ್ಕೊಳ್ಳೋದು, ನಾವು ಯಾರು, ನಾನು ಯಾರು, ನೀನ್ಯಾರು ಅಂತ ನಾವು ಇಲ್ಲಿ ಪ್ರಶ್ನೆ ಹಾಕ್ಕೊಂಡು ನಾವೇ ಹುಡುಕೊಂಡಾಗ ನಾವೇನಾಗಿರ್ತೀವಿ? ನಾವು ಆತ್ಮಸ್ವರೂಪಿಗಳು, ದೇಹ ಸ್ವರೂಪಿಗಳಲ್ಲ. ವೆಂಕಟೇಶ್ ಮತ್ತು ವೆಂಕಟೇಶನ ರೂಪ ಅಶಾಶ್ವತ, ಮತ್ತೇನು ಶಾಶ್ವತ? ವೆಂಕಟೇಶ್ನಲ್ಲಿರ್ತಕ್ಕಂಥ ಆತ್ಮಸ್ವರೂಪ, ಆತ್ಮೀಯ ಬಂಧುಗಳೇ ಅಂತ ನಾವು ಕರಿತೀವಿ ಅಲ್ವೇ? ಆತ್ಮೀಯ ಬಂಧುಗಳು, ನಾವು ಆತ್ಮೀಯವಾಗಿ ಬಂಧುಗಳಾಗಿದ್ದೇವೆ ವಿನಃ ದೇಹ ರೂಪದಲ್ಲಿ ಅಲ್ಲ. ದೇಹ ಮೋಹಕ್ಕೆ ಒಳಗಾಗುತ್ತೆ. ಅದನ್ನೇ ಶಂಕರಾನಂದರು ಒಂದು ಕಡೆ ಹೇಳಿದರು, ಮೋಹವೇ ಬಂಧನ ಅಂತ ಹೇಳಿದರು. ಮೋಹ ಅನ್ನೋದು ನಾವು ಹೇಗೆ ದೇಹ ಬಂದು ಬಂಧನ ಆಗುತ್ತೆ, ರೂಪವನ್ನು ನೋಡಿ ನಾವು ಮೋ ಮೋಹಿಸ್ಬಿಡ್ತೀವಿ, ಅದು ಬಂಧನ ಅಂತ ಹೇಳಿದರು. ಇನ್ನೊಂದು ಕಷ್ಟಗಳಿದೆ, ಕಷ್ಟಗಳು ಜ್ಞಾನದೀಪಗಳು. ಕಷ್ಟಗಳ ಬಗ್ಗೆ ಯಾಕೆ ಯೋಚನೆ ಮಾಡ್ತೀವಿ? ಏನು ಕಷ್ಟ ಅಂದರೆ ಜ್ಞಾನೋದಯ ಆದಾಗ. ಒಂದೊಂದು ಕಷ್ಟ ನನಗೆ ಬಂದಿದ್ರೆ ಜ್ಞಾನೋದಯ ಆಗುತ್ತೆ ಅಂತ ಅಂದ್ಕೋಬೇಕೇ ವಿನಃ ಅಯ್ಯೋ ನನಗೆ ಕಷ್ಟ ಯಾಕೆ, ಏನಕ್ಕೆ ಕಷ್ಟ, ಉಡಾಕೆ ಉಣ್ಣಾಕೆ ತಿನ್ನಕ್ಕೆ ಕಷ್ಟ ಕಷ್ಟವೇ? ಎಲ್ಲರೂ ಇರುವೆಂಬತ್ತು ಕೋಟಿ ಜೀವರಾಶಿಯು ಹೊಟ್ಟೆಪಾಡಿಗಾಗೆ ಬದುಕ್ತಾ ಇದ್ದಾವೆ. ನಾವು ಮನುಷ್ಯರು ಅನಿಸ್ಕೊಂಡಿರ್ತಕ್ಕಂಥವ್ರು, ನಾವು ಯಾವ ರೂಪ ಯಾವ ಎಲ್ಲ ಗೊತ್ತಿದೆ ನಮಗೆ, ನಾವು ಆತ್ಮಸ್ವರೂಪಿಗಳು. ಆದರೂ ನಾವು ಇವತ್ತಿನ ದಿವಸ ಯಾವ ದಿಕ್ಕಿನಲ್ಲಿದ್ದೀವಿ, ಎಲ್ಲಿದ್ದೀವಿ, ನಾವು ಯಾವ ಸ್ಟೇಜ್ಗೆ ಹೋಗ್ತಾ ಇದ್ದೀವಿ, ನಾವು ಏನು ಮಾಡ್ತಿದ್ದೀವಿ ಅನ್ನೋದ್ರ ಬಗ್ಗೆ ನಮಗೆ ಅರಿವಿದೆಯೇ ಸ್ವಾಮಿ? ಆಯ್ತಾ ಟೈಮು? ಅಲ್ಲ, ನಿರ್ದೇಶಕರ ಅನುಮತಿ. ಯಾಕೆಂದರೆ ಸಮಯ ಪ್ರಜ್ಞೆ ಅತ್ಯಂತ ಮುಖ್ಯ. ನಾವು ಯಾಕೆಂದರೆ ಸೂರ್ಯ ಅರ್ಧ ಗಂಟೆ ಡಿಫರೆನ್ಸ್ ಇರ್ತಾನೆ, ಉತ್ತರಾಯಣ ಮತ್ತು ದಕ್ಷಿಣಾಯನ ಕಾಲದಲ್ಲಿ ಈಗ ಸೂರ್ಯ ಬೇಗ ಮುಳುಗ್ತಾನೆ, ಉತ್ತರಾಯಣದಲ್ಲಿ ಬೇಗ ಮುಳುಗಲ್ಲ, ಏಳು ಗಂಟೆವರೆಗೂ ಆಗಲ್ಲ, ಈಗ ಆರು ಆರು ಕಾಲಿಗೆ ಮುಳುಗಿಬಿಡ್ತಾನೆ. ಅದಕ್ಕೋಸ್ಕರ ನಮ್ಮ ನಿರ್ದೇಶಕರನ್ನು ಒಂದೇ ಒಂದು ಕಾಲು ಗಂಟೆ ಅರ್ಧ ಗಂಟೆ ಹೆಚ್ಚು ಕಮ್ಮಿ ಕೊಡಬೇಕಾಗುತ್ತೆ ಅನ್ನುವ ಪ್ರಶ್ನೆಗಳಿದೆ. ಮಹಿಳೆಯರಲ್ಲಿ ಅತ್ಯಂತ ಮುಖ್ಯವಾದಂಥ ವಿಚಾರ ಇದೆ. ಇವತ್ತು ಮಹಿಳಾ ಸಾಧನೆಗಳಿಂದಲೇ ಈಗ ನಮ್ಮ ಭಾರತ ದೇಶದಲ್ಲಿ ಗುಲಾಮ ಸ್ಥಿತಿ ನಮ್ಗೆ ಹೇಳಿದ್ರು ಅವರೆಲ್ಲ, ಇದು ಗುಲಾಮ ಸ್ಥಿತಿಯಲ್ಲಿದ್ದರು ನಮ್ಮ ಆರ್ ಎಸ್ ಎಸ್ ಮುಖಂಡರಿದ್ದರು, ಅವ್ರು ಹೇಳಿದರು ಆರ್ ಎಸ್ ಎಸ್ ಒಂದು ಸೀಮಿತ ಇರ್ಬೋದು, ನಮ್ಮ ಈ ಥಿಯಾಸಫಿಕಲ್ ಸೊಸೈಟಿಗೆ ಸೀಮಿತವೇ ಇಲ್ಲ, ಎಲ್ಲೇ ಇಲ್ಲ. ನಾನು ಹೇಳಿದ್ದೀನಲ್ಲ, ಆ ಪ್ರೇಮ ಮತ್ತು ಜ್ಞಾನ ದಡವೇ ಇಲ್ಲದ ಸಾಗರ ಅಂತ, ದಡವೇ ಇಲ್ಲ. ದಡವ ಹುಡುಕೊಂಡೋದ್ರೆ ನಮಗೆ ಸಿಗಲ್ಲ ಅದು. ನಾವೆಲ್ಲನ ಏನು ಅಲ್ಪಜ್ಞರು ಅನ್ನೋ ಭಾವನೆ ನಮ್ಮಲ್ಲಿ ಯಾವಾಗ ಮೂಡಬೇಕು. ಅವನೊಬ್ಬನೇ ಸರ್ವಜ್ಞ ಅಂತ ಅಂದ್ಕೋಬೇಕು. ನಾನು ವೇದಿಕೆಗೆ ನಾನು ಕರೀಲಿಲ್ಲ, ಇಲ್ಲ ಇಲ್ಲ ರೀ, ಬೇಡ ರೀ, ವೇದಿಕೆ ಭಾಳ ಜವಾಬ್ದಾರಿ ಕೆಲಸ, ಖಂಡಿತ ಜವಾಬ್ದಾರಿ ಕೆಲಸ, ನನ್ನ ಸೀಟು ಏನಿದ್ರೂ ಹಿಂದ್ಗಡೆ ಅನ್ನೋ ಭಾವನೆ ಇರತಕ್ಕಂಥದ್ದು ನಮ್ಮ ಬೆಳಿಬೇಕು. ನಾನು ಚಿಕ್ಕವನು, ಬಸವಣ್ಣರು ಹೇಳಿದರು, ನನಗಿಂತ ಕಿರಿಯವರಿಲ್ಲ, ಅವರಿಗಿಂತ ದೊಡ್ಡವರಿಲ್ಲ, ಶರಣರಿಗಿಂತ ದೊಡ್ಡವರಿಲ್ಲ ಅಂತ ಹೇಳಿದ್ರು. ನಾವು ಆ ಭಾವನೆಗಳು ನಮಗಿದೆಯೇ? ಬಸವಣ್ಣರಿಗೆ ಹೋಗಿ ಹೋಲಿಸಿಕೆ ಹೋಲಿಕೆ ಮಾಡೋಕ್ಕಾಗುತ್ತಾ? ಬಸವಣ್ಣರೇ ಆಗಿ ಹೇಳಿರ್ಬೇಕಾದ್ರೆ ನಾನು ಯಾಕೆ ಈ ಅಹಮ್ಮು, ಅಹಮ್ಮಿನಿಂದ ನಾವಿಲ್ಲಿ ಕೂತ್ಕೊಳ್ಳೋಂಥ ಅವಶ್ಯಕತೆ ಇಲ್ಲ ಅಲ್ವಾ? ನಮಗೆ ಯಾಕ್ರಿ ಅಹಮ್ಮು? ನಾವಿನ್ನು ಯಾವಾಗಿದ್ದೀವಿ, ಎಲ್ಲಿದ್ದೀವಿ ಅನ್ನೋ ಭಾವನೆಗಳು ನಮ್ಮಲ್ಲಿ ವ್ಯಕ್ತವಾಗಬೇಕಾಗುತ್ತೆ ಬಂಧುಗಳೇ. ಇದರ ಬಗ್ಗೆ ನಿಮ್ಮಲ್ಲಿ ಪ್ರಶ್ನೆಗಳು ಮೂಡಬೇಕು. ನಾನು ಪ್ರಶ್ನೆ ಮತ್ತು ಉತ್ತರಗಳು ನಿಮ್ಮಿಂದ ಉತ್ತರ ಕೇಳ್ತೀನಿ, ನಾನು ಕೆಲವು ಪ್ರಶ್ನೆಗಳನ್ನು ಹಾಕ್ತೀನಿ. ನಿಮ್ಮಲ್ಲಿ ಸಾಕಷ್ಟು ವಿಚಾರ ಇದೆ, ನನಗೇನು ಗೊತ್ತಿಲ್ಲ, ನಾನು ಅಲ್ಪಜ್ಞನೇ. ಕೆಲವು ವಿಷಯಗಳನ್ನು ತಿಳ್ಕೊಂಡಿದ್ದೀನಿ, ಅದು ನನ್ನ ಜೀವನದಲ್ಲಿ ಅನು ಅನುಷ್ಠಾನ ಮಾಡ್ಕೊಂಡಿದ್ದೀನಿ, ಅದನ್ನು ಮಾತ್ರ ನಾನು ಹೇಳೋಕ್ಕೆ ಸಾಧ್ಯ. ಇಲ್ಲಿ ಉಪನ್ಯಾಸ ಅಂದರೆ ನನಗೆ ಸುಬ್ರಾಯರು ಕೆಲವು ಇಲ್ಲಿ ಗಟ್ಟಳ್ಳಿಯಲ್ಲಿ ಕೆಲವರು ಹೇಳಿದರು, ಸುಬ್ರಾಯರು ಹೇಳಿದರು, ಯಾರು ವಿಷಯಗಳನ್ನು ತಿಳ್ಕೊಂಡು ಅವರು ಜೀವನದಲ್ಲಿ ಅಳವಡಿಸ್ಕೊಂಡು ಉಪನ್ಯಾಸ ಕೊಡ್ತಾರೋ ಅವರು ಮಾತ್ರ ಉಪನ್ಯಾಸಕ್ಕೆ ಬಂದರು. ನಾನು ಪುಸ್ತಕದಲ್ಲಿ ಹೀಗಿದೆ, ಅಲ್ಲಿದೆ, ಇಲ್ಲಿದೆ, ಹೀಗಿದೆ, ಹೀಗಿದೆ ಅಂತ ನಾನು ಸಾಕಷ್ಟು ಅಧ್ಯಯನ ಮಾಡಿ ನಾನು ಹೇಳ್ಬೋದು, ಆದರೆ ನಾನು ಉಪನ್ಯಾಸಕನಲ್ಲ. ಪುಸ್ತಕಗಳ ಬದನೆಕಾಯಿ ಹೇಳ್ತೀನಿ ನಾನು, ಅಲ್ವೇ? ನನ್ನಲ್ಲಿ ಅಳವಡಿಸ್ಕೊಂಡು ನನ್ನ ಪರಿವರ್ತನೆ ಏನಾಗಿದೆ, ನನಗಿದು ಸೂಕ್ತವೇ, ಇದು ನಾನು ಅನುಸರಿಸ್ತಾ ಇದ್ದೇನೆ ಇಲ್ಲವೇ ಅನ್ನೋದನ್ನು ನನ್ನಲ್ಲೇ ನನ್ನ ಆತ್ಮ, ನೀನು ನನ್ನ ಒಳಗೆ ಇರ್ತಕ್ಕಂಥವನ್ನ ನನ್ನನ್ನೇ ಪ್ರ ನಾನು ಪ್ರಶ್ನೆ ಮಾಡಿಕೊಂಡಾಗ ನನಗೆ ಗೋಚರವಾಗುತ್ತೆ ಯಾವುದು ಸರಿ, ಯಾವುದು ತಪ್ಪು, ಯಾವುದನ್ನು ಅನುಷ್ಠಾನ ಮಾಡಬೇಕು, ಯಾವುದು ಬಿಡಬೇಕು. ಈ ಸರಿ ತಪ್ಪುಗಳ ಬಗ್ಗೆ ನಮ್ಮ ಥಿಯಾಸಫಿಕಲ್ ಸೊಸೈಟಿ ಸದಸ್ಯರಲ್ಲಿ ಸ್ಪಷ್ಟತೆ ಬರಬೇಕು. ಈ ದಿಕ್ಕಿನಲ್ಲೂ ಹೋಗ್ತೀನಿ, ನನಗೆ ಕಷ್ಟ ಬಂತು ಅಂದರೆ ನಾನು ವಿಚಲಿತರಾಗನಾಗಬಾರ್ದು, ನನಗೆ ಕಷ್ಟ ಬಂತು ಅಂದರೆ ಅಲ್ಲೇ ಇರ್ತೀನಿ ಅನ್ನಂಗಿದ್ರೆ ಮಾತ್ರ ಈ ಸಂಸ್ಥೆಯಲ್ಲಿರು.
ಹೇಳಿದ್ರೆ ಹೊರಟೋಗು, ಜಾರ್ಖಂಡ್ ಹೋಗ್ತೀಯ ಹೋಗು, ಕಷ್ಟ. ಅಂದರೆ ಅದೇ ಇದನ್ನೆಲ್ಲ ತಿಳಿದಂಥ ಬೆಸೆಂಟಮ್ನವರು ದೇವರನ್ನು ಕೇಳ್ಕೊಂಡಿದ್ದಲ್ಲ, ನಿಮ್ಗೆ ಗೊತ್ತಿದೆ, ಎಲ್ಲ ಹೇಳಿದ್ದೀನಿ, ಮತ್ತೆ ಸಾಕಷ್ಟು ಸಾರಿ ನಿಮಗೆ ಹೇಳಿದೆ. ಮತ್ತೊಮ್ಮೆ ಜನ್ಮ ಕೊಡೋದಾದರೆ ಕಷ್ಟದ ಜೊತೆಗೆ ಕೊಡು, ಇಲ್ಲಾಂದರೆ ಜನ್ಮ ನನಗೆ ಬೇಡ ಅಂತ ಹೇಳಿದರು. ನಾವು ಯಾರು ಹೆಂಗೆ ಕೇಳ್ತೀವಿ? ನನಗೆ ಕೊಡು, ಐಶ್ವರ್ಯ ಕೊಡು, ಅಷ್ಟೈಶ್ವರ್ಯ ಕೊಡು, ದೇವರಲ್ಲಿ ಕೇಳ್ಕೊಳ್ಳೋದಾದ್ರೆ ನನ್ನ ಪುತ್ರ ಪೌತ್ರರಿಗೆ ಎಲ್ಲರಿಗೂ ಆಸ್ತಿ ಅಂತಸ್ತು ಇನ್ನು ಕೊಡೆಯವರೆಗೂ ಇರಲಿ ಅಂತ ನಾವು ಕೇಳ್ಕೊಂತೀವಿ ದೇವರಲ್ಲಿ ಹೋಗಿ. ನಾವು ಆಯಮ್ಮ ಏನು ಕೇಳಿದ್ದು, ಬೇಡ ನನಗೆ ಜನ್ಮ, ಸುಖ ಕೊಡೋದ್ರಲ್ಲ ನನ್ನ ಜನ್ಮ ಬೇಡ, ಕಷ್ಟದ ಜೊತೆಗೆ ನನಗೆ ಕೊಡು ಅಂತ ಕೇಳಿ. ಯಾರು ಕೇಳ್ಕೇಳ್ತೀವಿ? ಅವ್ರು ಎಷ್ಟು ಕಷ್ಟ ಅಲ್ವಾ? ಇವತ್ತು ಮಹಿಳೆಯರ ಬಗ್ಗೆ ನಾನು ಏನು ಹೇಳಿದೆ, ಈಗ ಮಹಿಳೆಯರು, ಈಗ ನಾವು ಆತ್ಮಸ್ವರೂಪಿಗಳು, ಅವರು ಬೇರೆ ಅಲ್ಲ, ನಾವು ಬೇರೆ ಅಲ್ಲ, ಆತ್ಮಸ್ವರೂಪಿಗಳು ನಾವು, ಅವರೇ ಅನ್ನೋಲ್ಲ. ಯಾಕೆಂದರೆ ನಾವು ಮೋಹಕ್ಕೆ ಒಳಗಾಗ್ಬೋದು. ಮಹಿಳೆಯರು ಪುರುಷನನ್ನು ಮೋಹಿಸ್ಬೋದು, ಇವರು ಅವ್ರನ್ನ ಮೋಹಿಸ್ಬೋದು, ಅವ್ರ ಸೌಂದರ್ಯವನ್ನು ನೋಡಿ ಮೋಹಿಸ್ಬೋದು, ಇಲ್ಲ ಆತ್ಮನನ್ನು ನೋಡಿ ಮೋಹಿಸ್ಬೋದು. ಇವು ಆತ್ಮನಲ್ಲಿ ಪ್ರೀತಿ ಇರುವ ವಿನಃ ನಮ್ಮಲ್ಲಿರಬೇಕೇ ವಿನಃ ದೇಹ ರೂಪದಲ್ಲಿ ಆಗಬಾರದು ಅನ್ನೋ ಭಾವನೆಗಳು ನನ್ನದಾಗಿರುತ್ತೆ, ಅವರದಾಗಿರುತ್ತೆ. ಮಹಾತ್ಮರ ವಾಣಿಗಳು ಇವು, ನನ್ನ ಯಾವ ಇಲ್ಲ ವಾಣಿಗಳು. ಅವನ್ನು ತಿಳಿದು ಅದರ ಸರಿ ಅಂತ ನಾನು ಅನಿಸಿದ್ದನ್ನು ನಿನ್ನ ಬಿಟ್ಟು ನಾನು ಹಂಚ್ಕೊಳ್ತಾ ಇದ್ದೀನಿ. ಬಂಧುಗಳೇ, ಸ್ವಲ್ಪ ಯೋಚನೆ ಮಾಡಿ, ಯಾವುದು ರೆಕಾರ್ಡ್ ಮಾಡ್ಕೋಬೇಕು, ಯಾವುದು ಬಿಡಬೇಕು. ನಾವು ಯೂನಿವರ್ಸಲ್ ಬ್ರದರ್ಹುಡ್ಡನ್ನು ಮೊದಲನೇದನ್ನು ನಾವು ಒಪ್ಕೊಂಡಿದ್ದೀವಿ, ಹಾಂ, ಅದಕ್ಕೆ ನಾವು ಸದಸ್ಯತ್ವವನ್ನು ಪಡೆದಿದ್ದೀವಿ. ಇನ್ನು ಎರಡನೇದು ಮತ ತತ್ವ ವಿಜ್ಞಾನಗಳ ಬಗ್ಗೆ ತುಲನಾತ್ಮಕ ಅಧ್ಯಯನ. ಇದು ಅಧ್ಯಯನ ನಡೆದರು. ಬೆಸೆಂಟಮ್ನವರು ಇದನ್ನೇ ಅಧ್ಯಯನ ಮಾಡಿದರು. ಯಾವುದರಲ್ಲಿ ತುಲನಾತ್ಮಕ ಅಧ್ಯಯನ? ಯಾಕೆಂದರೆ ಕಂಪ್ಯಾರಿಟಿವ್ ಸ್ಟಡಿ ಯಾವುದರಲ್ಲಿ ಬರಬೇಕು? ಮತ ತತ್ವ ವಿಜ್ಞಾನಗಳ ತುಲನಾತ್ಮಕ ಅಧ್ಯಯನಕ್ಕೆ ಎರಡನೇ ವಸ್ತು ಇದು. ಅದರ ಬಗ್ಗೆ ನಾವು ಅನ್ನೋದು ಒತ್ತು ಕೊಡಬೇಕಾಗುತ್ತೆ ಅಲ್ವಾ? ಏನು ಮತಗಳಂದ್ರೇನು, ಧರ್ಮಗಳಂದ್ರೇನು, ಜಾತಿ ಮತ ಧರ್ಮ ಈ ಇವೆಲ್ಲಗಳ ಬಗ್ಗೆ ನಾವು ಅಧ್ಯಯನ ಮಾಡಬೇಕಾಗುತ್ತೆ. ಅಧ್ಯಯನ ಮಾಡಿದಾಗ ಏನು ಈ ಜಾತಿ ಬಗ್ಗೆ ಇಲ್ಲೆಲ್ಲ ಮಾತಾಡ್ತೀವಿ ನಾವು, ಹಳ್ಳಿಗಳಲ್ಲಿ ಸಾಕಷ್ಟು ಇದ್ದಾವೆ, ಹಿಂದೆ ಇತ್ತು, ಈಗಿಲ್ಲ, ಆದಷ್ಟು ಕಮ್ಮಿ ಆಗ್ತಾಯಿದೆ. ಯಾಕೆ? ದೇಶ ದೇಶಗಳ ವಿರುದ್ಧ, ಮತ ಮತಗಳ ವಿರುದ್ಧ, ಧರ್ಮ ಧರ್ಮಗಳ ವಿರುದ್ಧ. ಎಲ್ಲ ಧರ್ಮದ ಮೂಲ ಸತ್ಯ ಅಂತ ಗೊತ್ತಾಗಿದೆ. ಇವತ್ತಿಂದ ಕೋರ್ಟಲ್ಲಿ ಹೇಳೋದು ಅದನ್ನೇ, ಸತ್ಯವಲ್ಲದೆ ಬೇರೆ ಏನು ಹೇಳುವುದಿಲ್ಲ, ನಾನು ಸತ್ಯವನ್ನೇ ಹೇಳುತ್ತೇನೆ ಅಂತ ನಾವು ಸಾರಿ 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 ಹೇಳ್ಕೊಂಡು ಹೇಳ್ಕೊಂಡು ಬರ್ತಾಲೇ ಇದ್ದೀವಿ. ಎಲ್ಲ ಧರ್ಮೀಯರು ಅದನ್ನೇ ಹೇಳ್ತಿದ್ದಾರೆ. ಯಾವುದು ಹಿಂದೂ, ಮುಸ್ಲಿಂ, ಕ್ರೈಸ್ತ, ಬೌದ್ಧ, ಕ್ರಿಶ್ಚಿಯನ್ ಎಲ್ಲರೂ ಸಹ ಅಲ್ಲಿ ಹೋಗಿ ಕೋರ್ಟ್ನಲ್ಲಿ ಹೋದಾಗ ಇದನ್ನೇ ಹೇಳ್ತಾ ಬರ್ತಾಯಿದ್ವಿ. ಇದು ನಿಮಗೆಲ್ಲರಿಗೂ ಗೊತ್ತಿದೆ ಅಲ್ವಾ? ಯಾಕೆ ಒಂದೊಂದು ಧರ್ಮಕ್ಕೆ ಒಂದೊಂದು ಯಾಕೆ ಸತ್ಯ ಇಲ್ಲ? ಹಾಗಾದರೆ ಏನು ಎಲ್ಲರೂ ಯಾಕೆ ಅದನ್ನು ಹೇಳ್ತೀವಿ? ಈ ಎಲ್ಲದರ ಬಗ್ಗೆ ನಮಗೆ ಸ್ವಲ್ಪ ಸೂಕ್ಷ್ಮತೆ, ಇದೇನು ಇಲ್ಲಿ ಹಿಂಗೆ ಹೇಳಿದೆ, ಅದಲ್ಲಂಗೆ ಹೇಳಿದೆ, ಇದೇನು ಇದರ ಇದ್ರ ಕಂಪ್ಯಾರಿಟಿವ್, ಈ ಕಂಪ್ಯಾರಿಟಿವ್ ಸ್ಟಡಿ ಎರಡನೇ ಉದ್ದೇಶನೇ ನಮ್ಮದು. ಇದ್ರ ಬಗ್ಗೆ ನಮಗೆಲ್ಲ ಇರಬೇಕೋ? ಯಾಕೆ ನಮಗೆ ಹುಟ್ಟು ಸಾವುಗಳ ಬಗ್ಗೆ ಗೊತ್ತಿದೆ ಅಲ್ವಾ? ನಮಗೆ ಸಾವೇ ಇಲ್ಲ ಅಂತ ನಾವು ಹೇಳ್ತೀವಿ. ಬಸವಣ್ಣರು ಅದನ್ನು ಹೇಳಿದ್ದಾರೆ, ಹೇಳಿದ್ದಾರೆ ತಾನೆ? ಮತ್ತೇನು ಅದರಲ್ಲೇ ಈ ಗೀತೆಯಲ್ಲೇ ಹೇಳ್ತಾನೆ ಪರಮಾತ್ಮ, ಹ್ಞೂ ಅಲ್ವಾ?
ದೇಹವನ್ನು ಬಿಡಬೇಕಾದ್ರೆ ಈ ಬಟ್ಟೆ ಶಿಥಿಲಸ್ಥಿಯಲ್ಲಿ ತೆಗೆದಾಕಿ ಇನ್ನೊಂದು ಬಟ್ಟೆಯನ್ನು ನಾವು ಧರಿಸ್ತೀವಿ. ಅದೇ ರೀತಿನ ನವಿ ನವಾನಿ ಗೃಹ್ಣಾತಿ ನವಾನಿ ದೇಹಿ ಅಂದರೆ ಹೊಸ ದೇ ಹಳೆ ದೇಹವನ್ನು ಬಿಟ್ಬಿಟ್ಟು ನವಾನಿ ದೇಹಿ ಹೊಸ ದೇಹವನ್ನು ಪಡಿತೀವಿ ಅಂತ ಗೀತೆಯಲ್ಲಿ ಸ್ಪಷ್ಟವಾಗಿ ಹೇಳಿದ್ದಾರೆ ಅಲ್ವಾ? ಇದೆಲ್ಲ ನಿಮಗೂ ಗೊತ್ತು, ನಮಗೂ ಗೊತ್ತು. ಹಾಗಿರಬೇಕಾದ್ರೆ ಹೊಸ ಧರ್ಮ ಅದನ್ನೇ ಬ್ಯಾಸೆಂಟಮ್ನವರು ಒಂದು ಕಡೆ ಅಲ್ಲಿ ಹೇಳಿದ್ದಾರೆ, ಹಿಂದೆ ವಾರಣಾಸಿಯಲ್ಲಿ ಯಾವುದೋ ಒಂದು ಇದರಲ್ಲಿ ಹೇಳಿದ್ದಾರೆ, death is the gateway of new life. ಹಾಂ ಅಮ್ಮ, ಮರಣವೇ ಮಹಾನಾಮ ಅಂತ ಬಸವಣ್ಣರು ಹೇಳಿದರು. ಈ ನೋಡಿ, ಇದು ಒಂದಕ್ಕೊಂದು ಪೂರಕ ಇದೆ ಅಲ್ವರಾ? ಸಾವು ಅಂತಕ್ಕಂಥದ್ದೇನು ಹೇಳಿ? ಹೊಸ ಜೀವನಕ್ಕೆ ಕಾಲು ಇಡಿಸ್ತೈತೆ ನಮ್ಮನ್ನು. ಸಾವು ಎಲ್ಲಿ ಬಂತು? ಪಂಚಭೂತಗಳಲ್ಲಿ ಲೀನವಾಯಿತು. ಈ ದೇಹ ಪಂಚಭೂತಗಳಲ್ಲಿ ಇದೆ ಅಲ್ವಾ? ಪಂಚಭೂತಗಳಿಂದ ಆಗಿದೆ ಅನ್ನೋದು ನಿಮಗೆಲ್ಲರಿಗೂ ಗೊತ್ತು. ಪಂಚಭೂತಗಳೆಲ್ಲ ನಿಮಗೆಲ್ಲ ಗೊತ್ತಿದೆ, ಅದನ್ನೆಲ್ಲ ವಿವರಣೆ ಮಾಡೋದ್ರಲ್ಲಿ ಅರ್ಥ ಇಲ್ಲ. ಸೊ ಯಾಕೆಂದರೆ ಸಮಯ ಜಾಸ್ತಿ ಆಗ್ತಿರುತ್ತೆ ಅಲ್ವರಾ? ಅಲ್ವರಮ್ಮ ಅಲ್ವಾ? ಈ ನೀವೆಲ್ಲರೂ ಇನ್ವಾಲ್ವ್ ಆಗಿ ಈ ಎಲ್ಲ ಇದರಲ್ಲೂ ನೀವು ಇನ್ವಾಲ್ವ್ ಆಗಬೇಕು. ಪ್ರತಿಯೊಂದರಲ್ಲೂ ಇನ್ವಾಲ್ವ್ ಆಗಬೇಕು. ನಿಮಗೆ ಪ್ರಶ್ನೆಗಳು ಮೂಡಲ್ವಾ? ಉತ್ತರಗಳಿದಾವಾ? ನಿಮಗೆ ಪ್ರಶ್ನೆ ಮಾಡಿದ್ರೆ ಉತ್ತರಗಳು ನಿಮ್ಮಲ್ಲೇ ಇದ್ದಾವೆ. ಆದರೆ ಪ್ರಾಮಾಣಿಕವಾಗಿ ಬೆನ್ನತ್ತಬೇಕು. ನಾವೇನಾಗುತ್ತೆ, ಪ್ರಾಮಾಣಿಕವಾಗಿ ಬೆನ್ನತ್ತಲ್ಲ. ಅದಕ್ಕೆ ಸಂಬಂಧಪಟ್ಟಂಥ ಸಾಕಷ್ಟು ಮೆಟೀರಿಯಲ್ಸು ನಮ್ಮ ಥಿಯಾಸಫಿಕಲ್ ಸೊಸೈಟಿಯಲ್ಲಿದ್ದಾವೆ. ಅದನ್ನು ಓದಬೇಕಾಗುತ್ತೆ, ಸ್ಟಡಿ ಮಾಡಬೇಕಾಗುತ್ತೆ, ಬೆನ್ನತ್ತಬೇಕಾಗುತ್ತೆ, ತಿಳ್ಕೊಬೇಕಾಗುತ್ತೆ. ತಿಳ್ಕೊಂಡಾಗ ನಾವು ಅದ್ರ ಬಗ್ಗೆ ವಿಶಾಲವಾಗಿ ಆಳವಾಗಿ ಹೋದಾಗ ನಮ್ಮ ಬದಲಾವಣೆ ನಾವು ನನ್ನ ನಾವು ನಮ್ಮನ್ನು ನಾವೇ ವೀಕ್ಷಣೆ ಮಾಡಿದಾಗ ನಮ್ಮ ಬದಲಾವಣೆ ಗೊತ್ತಾಗುತ್ತೆ. ಸರಳ ಜೀವನಕ್ಕೆ ನಾವು ಬರಬೇಕಂದ್ರೆ ಅದೇ ಅಲ್ವಾ? ಅಲ್ವಾ? ನೀವು ಯಾವುದನ್ನು ತಗೊಳ್ಳಿ, ನಾವು ಅದನ್ನೇ ಹೇಳೋದಿಲ್ಲ. ಈಗ ಏಕೆಂದರೆ ಆರ್ ಎಸ್ ಎಸ್ನವರು ಒಂದು ಹೇಳಿದರು, ಇನ್ನೊಂದವರು ಇನ್ನೊಬ್ಬರು ಹೇಳ್ತಾರೆ. ನಾವು ಅವರು ಅವ್ರು ಆರ್ ಎಸ್ ಎಸ್ ಅಂದರೆ ಅದು ದೇಶ ಪ್ರೇಮ, ಅದು ತಪ್ಪು ಅಂತ ಹೇಳಲ್ಲ. ಅವರ ದೇಶದ ಬಗ್ಗೆ ಅವರವರಿಗೆ ಗೌರವ ಇರಬೇಕು. ನನ್ನ ದೇಹದ ಬಗ್ಗೆ ನನಗೆ ಗೌರವ ಇರಬೇಕು. ನನ್ನ ದೇಹ ಯಾಕೆ ಕಾಪಾಡಕ್ಕೆ, ಊಟ ಬಲವನಿ ರೋಗವಿಲ್ಲ, ನನಗೆ ಎಷ್ಟು ಊಟ ಹಾಕಬೇಕು ಎಷ್ಟು ಬಿಡಬೇಕು ಅನ್ನೋದು ನನ್ನ ಅರಿವು ನನಗಿರ್ಬೇಕು ತಾರೆ. ಹಾಂ, ಅವರ ದೇಶದ ಅರಿವು ಅವ್ರಿಗೆ ಇರಬೇಕು. ಅವ್ರ ಬಗ್ಗೆ ಇರೋದು ತಪ್ಪು ಅಂತ ನಾವು ಯಾಕೆ ಹೇಳ್ತೀವಿ? ಅವ್ರಿಗೆ ಅದು ಸತ್ಯನೇ ಅಲ್ವಾ? ಅವ್ರು ನಾನು ಹೀಗೆ ಇರೋದು ಅಂತಂದರೆ ನಾನು ಹಾಗೆ ನೀನು ಹಾಗೇ ಇರು, ಬೇಡ ಅಂತ ಹೇಳಲ್ಲ. ಇನ್ನೊಬ್ರಿಗೆ ತೊಂದರೆ ಕೊಡ್ದಂಗೆ ಇರೋದೇ ಅದು ಧರ್ಮ, ಇನ್ನೊಬ್ರಿಗೆ ತೊಂದರೆ ಕೊಡೋದು ಅಧರ್ಮ ಅಲ್ವರಾ? ಬಂಧುಗಳೇ, ಸ್ವಲ್ಪ ಯೋಚನೆ ಮಾಡಿ. ನೀವು ಈ ಜಾತಿ ಅಂದರೆ ಏನು ಅಂತ ಹೇಳ್ತೀರಾ? ಹೇಳೋಕ್ಕಾಗಲ್ಲ. ಹೇಳ್ರಿ, ನಾನು ಹೇಳಿ ನಾನು ನನಗೆ ಗೊತ್ತು ತಿಳಿದಿರೋದನ್ನು ನಾನು ನಿಮ್ಮ ಹತ್ರ ಹಂಚ್ಕೊಳ್ತೀನಿ. ಹೇಳೋಕ್ಕಾಗುತ್ತಾ? ಇಲ್ಲ. ಆದರೂ ಜಾತಿ ಮಾಡ್ತೀವಿ. ಇವತ್ತಿನ ದಿವಸ ಜಾತಿಯನ್ನು ಮೀರಿ ಆ ಕಡೆ ಹೋಗ್ತಿದ್ದಾರೆ ನಮ್ಮ ಯುವ ಸಮುದಾಯ. ನಿಮಗೆ ನಿಮಗೂ ಗೊತ್ತಿದೆ, ತಂದೆ ತಾಯಿಗಳು ಎಲ್ಲರನ್ನು ಬಿಟ್ಟು ಯುವ ಸಮುದಾಯ ಹೊರಟೋಗ್ಬಿಡ್ತದೆ. ಆಮೇಲೆ ಬರ್ರಪ್ಪ, ಈಗ ನಾವು ನಮ್ಮ ಸಮುದಾಯ ನಮ್ಮ ವೃತ್ತಿಯವರಲ್ಲಿ ಮಾ ಮದುವೆ ಮಾಡೋಣ ಅಂದರೆ ಇಲ್ಲ, ಕೈ ಮೀರಿ ಹೋಗುತ್ತೆ. ಅದನ್ನು ಅಕ್ಸೆಪ್ಟ್ ಮಾಡ್ಕೊಂಬಿಡ್ತಿದ್ದೀವಿ ನಾವು ಆಲನೆ, ಬಿಡೋಂಗಿಲ್ಲ ನೋಡಿ. ವ್ಯಾಮೋಹ, ರಕ್ತ ಸಂಬಂಧ ಅಲ್ವರಮ್ಮ? ಅಲ್ಲ, ಹೌದಾ? ನಾನು ಹೌದಂತೀರಿ ಎಲ್ಲ ಅಂತೀರ? ಅಲ್ಲ, ಈಗ ನಡೀತಾ ಇದೆ. ಬರ್ತಾ ಬರ್ತಾ ಮುಂದಿನ ದಿನಗಳಲ್ಲಿ ಎಲ್ಲಿ ಏನಾಗುತ್ತೆ ಅಂತ ನೋಡಿ ಸುಮ್ಮನೆ ಜಸ್ಟ್ ಹೌದು. ಅದನ್ನೇ ಜೆ ಕೆ ಅವರು ಹೇಳ್ತಾರೆ, ನಾವು ಜಡ್ಜ್ಮೆಂಟ್ ನಾವು ತಗೋಬಾರ್ದು.
ಇದೇ ಹೀಗೆ ಆಗಬೇಕಾಯ್ತು, ಅವ್ರು ಹಂಗೆ ಮಾಡಿದ್ರೆ ಹಿಂಗೆ ಬೇಡ, ಮಾಡಿದ್ರೆ ಪಾಪ ಆಡಿದ್ರೆ ಸರಿ ನನಗಂತ ಹಿರಿಯರು ಹೇಳ್ತಿದ್ರು, ಅಲ್ಲ ಅವಿದ್ಯಾವಂತರು ಹೇಳ್ತಿದ್ರು. ನಾನು ಯಾಕೆಂದರೆ ನಾವೆಲ್ಲ ವಿದ್ಯಾವಂತರುಗಳೇ, ನಾವು ಜಾಸ್ತಿ ಅವರು ಇವ್ರ ಸುದ್ದಿ ಮಾತಾಡ್ತಿದ್ದೀವಿ ಅಲ್ಲ. ನನ್ನ ನನ್ನ ಅಭಿಪ್ರಾಯವನ್ನು ನಿಮ್ಮ ಮುಂದೆ ಇಡ್ತಿದ್ದೀನಿ, ನಾನು ಕಿ ಹೇಳೋದೇ ಇಷ್ಟು. ಬೇರೆ ಬರೀ ನ್ಯೂಸ್ ಪೇಪರ್ ಇಲ್ಲದೆ ನಾವು ಬೆಳಗ್ಗೆ ಎದ್ದು ಈ ಕಡೆಗೆ ಬರೋದಿಲ್ಲ ಅಲ್ವರಾ? ಹೋದ್ರಿ ನ್ಯೂಸ್ ಪೇಪರ್ ನೋಡ್ರಿ, ಜಸ್ಟ್ ಅಬ್ಸರ್ವ್ ಮಾಡಿರಿ, ಜಡ್ಜ್ಮೆಂಟ್ ಮಾಡಬೇಡ್ರಿ. ಹೋದ್ರಿ ಜಡ್ಜ್ಮೆಂಟ್ ಮಾಡಬೇಡಿ. ಇದು ಈಗ ಇವಾಗ ಆಗೋಗುತ್ತೆ, ಅದೇನಾಗಬೇಕು ಅದಾಗುತ್ತೆ. ಅಲ್ಲಿ ಮಹಾತ್ಮರಿದ್ದಾರೆ ಮೇಲ್ಗಡೆ, ಅಂತರಂಗ ಸರ್ಕಾರ ಇದೆ ಅನ್ನೋದು ನಿಮಗೆಲ್ಲರಿಗೂ ಗೊತ್ತಿರುತ್ತೆ. ಥಿಯಾಸಫಿಕಲ್ ಸೊಸೈಟಿಯವರಿಗೆ ಆ ಸರ್ಕಾರ, ಸರ್ಕಾರದ ತೀರ್ಮಾನ ಇದೆ, ಅಂತರಂಗ ಸರ್ಕಾರ ಖಂಡಿತ ಅದನ್ನು ನಮ್ಮನ್ನು ಬಿಡೋದಿಲ್ಲ. ಅವ್ರು ಮಾಡಿದ್ರೆ ಕೊನೆವರೆಗೂ, ನಾವು ಮಾಡಿದ್ರೆ ಮನೆವರೆಗೂ. ನಾವ್ಯಾಕೆ ಮಾಡಿದ್ರೆ ಪಾಪ ಆಡಿದ್ರೆ ಸರಿ ಅಂತ ನಾವ್ಯಾಕೆ ಆಟ ಆಡ್ಕೋಬೇಕು? ಬಿಟ್ಬಿಡಿ ಅವರವ್ರಿಗೆ ಸ್ವತಂತ್ರ. ಅವ್ರಿಗೆ ಸ್ವತಂತ್ರ ಇಲ್ವಾ? ಪ್ರತಿಯೊಬ್ಬರಿಗೂ ಒಂದೊಂದು ಸ್ವತಂತ್ರ ಇದೆಯಲ್ಲ. ನೀನೇನು ಬೇಕಾದ್ರೂ ಮಾಡೋ, ಅನುಭವಿಸು. ಒಳ್ಳೇದು ಮಾಡ್ತೀಯ ಮಾಡು, ಒಳ್ಳೇದನ್ನು ನಾವು ಬೆ ಏನು ಬಿತ್ತೀಯೋ ಅದು ನಿನ್ನ ಮನಸ್ಸಿನ ಆಲಯ. ಮ ಈ ಮನಸ್ಸಿನ ಆಲಯ ನೋಡಿ, ಅವನು ನಕ್ಷತ್ರದವರೆಗೂ ಇದೆ. ನಮ್ಮ ಮನಸ್ಸನ್ನು ವಿಶಾಲವಾಗಿ ಎಲ್ಲಿ ಬೇಕಾದ್ರೂ ಬೆಳೆಸ್ಕೋಬೋದು. ನಮ್ಮ ಮನಸ್ಸನ್ನು ಇಷ್ಟಕ್ಕೆ ಇಟ್ಕೋಬೋದು, ಬೌಂಡ್ರಿ ಒಳಗೆ ಹಾಕ್ಕೊಂಡು ಇಲ್ಲೇ ಇರ್ಬೋದು. ಮನಸ್ಸಿನ ಆಲಯದಲ್ಲಿ ಒಳ್ಳೊಳ್ಳೆ ಬೀಜಗಳನ್ನು ಬಿತ್ತರಿ. ಈ ಒಳ್ಳೆ ಒಳ್ಳೆಯ ಬೀಜಗಳು ಬಿತ್ತಬೇಕಾದ್ರೆ ಇಂಥ ಸಂಘ ಸಂಸ್ಥೆ, ಇಂಥ ಒಂದು ಆಧ್ಯಾತ್ಮಿಕ ಸಂಸ್ಥೆ, ಅದು ನನ್ನ ಜೀವನದಲ್ಲಿ ನಾನು ಅನೇಕ ಸಂಘ ಸಂಸ್ಥೆಗಳು, ಅನೇಕ ಮಠ ಮಂದಿರಗಳನ್ನು ನೋಡಿದ್ದೀನಿ, ಅನೇಕ ಮಠ ಮಂದಿರಗಳಿಗೂ ಹೋಗಿದ್ದೀನಿ. ಆ ಮಠ ಮಂದಿರಗಳು ಸ್ವಾಮೀಜಿಗಳ ಹತ್ರನೂ ಹೋಗಿದ್ದೀನಿ. ಒಂದು ಧರ್ಮ, ಒಂದು ಜಾತಿ ಮಠ ಮಂದಿರಗಳಿಗೂ ಹೋಗಿದ್ದೀವಿ. ಅಲ್ಲೇನಾಗುತ್ತೆ, ಅವ್ರ ಜನಾಂಗದವ್ರು ಕಲಿತಾರೆ, ಅಲ್ಲೊಂದು ಮಠ ಕಲಿಸ್ತಾರೆ, ನಮ್ಮ ಸ್ವಾಮೀಜಿ ಅಂತಾರೆ. ಕಳ್ಳ ಸ್ವಾಮಿಗಳು ಇದ್ದಾರೆ, ಒಳ್ಳೆ ಸ್ವಾಮಿಗಳು ಇದ್ದಾರೆ. ನಾ ಅಲ್ಲ, ಇದನ್ನು ನಾನು ಕಳ್ಳ ಸ್ವಾಮಿಗಳು ಅಂತಂದರೆ ಅವ್ರ ಕ ಅವ್ರ ಕೆಲಸ ಅವ್ರು ಮಾಡ್ತಾರೆ, ಅವ್ರು ಕಳ್ಳರು ಅವ್ರು ಮಾಡಲೇಬೇಕು. ಅವರು ನಾವು ಕಳ್ಳರು ಅಂತ ಯಾಕೆ ಅಂತೀರಿ? ನಾನು ಕಳ್ತನ ಮಾಡೋದು ನನ್ನ ಅವಶ್ಯಕತೆ ಇದೆ. ಎಲ್ಲಿದೆ, ಯಾರ ಜೇಬಿನಾಗ ದುಡ್ಡಿದೆಯೋ ಅಲ್ಲಿ ಕಳ್ಳತನ ಹಾಕ್ತೀನಿ, ಅದು ಅವನ ಧರ್ಮ. ನೀನು ಅವನ್ನೆಲ್ಲ ನಾವು ಮಾಡೋಕ್ಕಾಗುತ್ತಾ? ಅದು ಬೇಡ ಅನ್ನೋಕ್ಕಾಗುತ್ತಾ? ಅದಕ್ಕೆ ಆದ ಒಂದು ಸರ್ಕಾರ ಇದೆ. ಆ ಸರ್ಕಾರದ ಕೆಲವು ನಿಯಮಗಳಿದೆ. ಸರ್ಕಾರ ಅಂದರೆ ದೇವ್ರ ಕೆಲಸ. ಯಾರು ಮಾಡ್ತಾರೆ ಸರ್ಕಾರಿ ಕೆಲಸ? ರಾಜಕಾರಣಿಗಳಿದ್ದಾರೆ. ನಾನು ಒಂದು ಆ ಒಂದು ಸ್ಥಾನದಲ್ಲಿಂದ ಬಂದಿರತಕ್ಕಂಥವನು ನಾನು. ರಾಜನೀತಿ ಇಲ್ಲದ ರಾಜಕಾರಣಿಗಳಿದ್ದಾರೆ, ರಾಜಧರ್ಮದ ಇಲ್ಲದ ರಾಜಕಾರಣಿಗಳಿದ್ದಾರೆ. ಆ ವಿಧಾನಸೌಧದಲ್ಲಿ ಸರ್ಕಾರಿ ಕೆಲಸ ದೇವ್ರ ಕೆಲಸ. ಸರ್ಕಾರಿ ಕೆಲಸ ದೇವ್ರ ಕೆಲಸ ಮಾಡ್ತಕ್ಕಂಥವ್ರು ಎಷ್ಟು ಜನ I A S I P ಎಸ್ಗಳು ಕೆಲಸ ಮಾಡ್ತಿದ್ದಾರೆ? ನೀವು ಸುಮ್ಮನೆ ಜಸ್ಟ್ ಅಬ್ಸರ್ವ್ ಮಾಡಿ, ಮಾಡ್ತಾ ಇದ್ದಾರಾ? ಹಾಂ, ಇಲ್ವಾ? ಇಲ್ಲ. ಈ ಥರ ಎಲ್ಲ ಇದೆಲ್ಲ ಇದೆ. ರಾಜಕೀಯದಲ್ಲಿ ಬಂದರೆ ಹಿಂಗೆ ಆಗುತ್ತೆ. ಆಧ್ಯಾತ್ಮಿಕ ಕ್ಷೇತ್ರದಲ್ಲಿ ಇಲ್ಲಿ ಸಿಗ್ತಕ್ಕಂಥ ಒಂದು ನೆಮ್ಮದಿ, ಸರಳ ಜೀವನ, ಎಲ್ಲರ ಸೋದರತ್ವ, ಐಕ್ಯತೆ. ಮೊದಲ ನಾವು ಏಕೆಂದರೆ ಐಕ್ಯತೆ, ಐಕ್ಯತೆ ಅಂದ್ರೇನು? ಒಂದು. ಅದನ್ನೇ ನಮ್ಮ ಎಲ್ಲರ ಪ್ರಾರ್ಥನೆಯಲ್ಲಿ ನಿಮ್ಗೆ ಹೇಳಿದರು, ಬ್ರಹ್ಮಾನಂದಂ ಪರಮಸುಖದಂ ಕೇವಲಂ ಜ್ಞಾನಮೂರ್ತಿ. ಅವನು ಜ್ಞಾನಮೂರ್ತಿ.
ದ್ವಂದ್ವಾತೀತಂ. ನಾವಿಲ್ಲಿ ಎರಡಾಗಿದ್ದೀವಿ. ನಾವಿಲ್ಲಿ ನಾವು ಇದು ವಿಕಾಸ ವಿಕಾಸ ಆಗಲಿಕ್ಕೆ ಪರಮಾತ್ಮ ಎರಡು ಮಾಡಿದ ನಮ್ಮನ್ನು, ಒಂದು ಪ್ಲಸ್ಸು ಒಂದು ಮೈನಸ್. ಪ್ಲಸ್ ಪುರುಷ, ಮೈನಸ್ಸು ಸ್ತ್ರೀ, ಇದಿರಲೇಬೇಕು. ಇಲ್ಲಾಂದರೆ ಈ ಲೈಟ್ ನೋಡಿ, ಈಗ ಈಗ ನಾವೀಗ ನೋಡಿ ಫ್ಯಾನ್ ತಿರುಗ್ತಾ ಇದೆ, ಇಲ್ಲಿ ಪ್ಲಸ್ಸು ಮೈನಸ್ ಇದೆ, ಈ ಬೆಳಕಿದೆ, ಇದು ಪ್ಲಸ್ಸು ಮೈನಸ್ ಇದೆ. ಬೆಳಕು ಬೇಕಂದರೆ ಎರಡೂ ಬೇಕು. ಅಖಂಡ ಜ್ಯೋತಿಗೆ ಒಂದಾಗಬೇಕು. ಅದು ಆ ಒಂದರಿಂದ ಇವೆರಡು ಬಂದಿದ್ದಾವೆ ಅನ್ನೋದನ್ನು ನಾವು ಸ್ಪಷ್ಟತೆ ನಮ್ಮ ಥಿಯಾಸಫಿಕಲ್ ಸೊಸೈಟಿ ಸದಸ್ಯರುಗಳು ತಿಳ್ಕೋಬೇಕಾಗುತ್ತೆ ಬಂಧುಗಳೇ. ನನಗೆ ಯಾಕೆಂದರೆ ನನಗೆ ಅವಕಾಶ ಕೊಟ್ಟಿದ್ದು ನಮ್ಮ ನಿರ್ದೇಶಕರು. ನಮಗೆ ನನಗೆ ಯಾವ ಕಾರ್ಯ ಇವತ್ತಿನ ಕಾರ್ಯಕ್ರಮದಲ್ಲಿ ಏನಿಲ್ಲ, ನಾವು ಸುಮ್ಮನೆ ಬಂದು ಗೆಸ್ಟಾಗಿ ಬಂದಿದ್ದೀವಿ, ನಾವು ಇಲ್ಲ ಒಂದು ಇದಕ್ಕೆ ಬಂದಿದ್ದೀವಿ. ಆದರೆ ಈ ವಿಷಯಗಳಿದ್ದಾವೆ, ಈ ಚರ್ಚಾಕೂಟವಾಗಬೇಕು ನನ್ನ ಅನಿಸಿಕೆ. ಯಾಕೆಂದರೆ ನೀನು ಅನ್ನೋದ್ರ ಬಗ್ಗೆ ಇವತ್ತಿನ ಸಬ್ಜೆಕ್ಟ್ ಇತ್ತು. ಸಾಕಷ್ಟು ವಿಚಾರಗಳು ನಮ್ಮ ನಿರ್ದೇಶಕರ ಅನುಪಸ್ಥಿತಿಯಲ್ಲಿ ರಾಯರೆಡ್ಡಿಯವರು ಭಾಳ ವಿಚಾರವನ್ನು ಕ್ಲೀನಾಗೆಲ್ಲ ಡ್ರಾಫ್ಟ್ ಮಾಡಿ ಬಂದು ನಮಗೆ ಹೇಳಿದ್ದಾರೆ. ಅವರಿಗೆ ನಾನು ಯಾಕೆಂದರೆ ತುಂಬ ತುಂಬ thanks ಹೇಳ್ತೀನಿ. ಸಾಕಷ್ಟು ಶ್ರಮ ವಹಿಸಿದ್ದಾರೆ, ಅವರ ಶ್ರಮ ನನಗೆ ಗೊತ್ತಾಗುತ್ತೆ. ಅವರ ಟ್ರಾನ್ಸ್ಲೇಷನ್ನು ಅವ್ರು ಭಾಳ ಶ್ರಮ ಶ್ರಮ ವಹಿಸ್ತಿದ್ದಾರೆ. ಯಾಕೆಂದರೆ ನಮ್ಮ ಸಮಾಜಕ್ಕೆ ಏನು ಕೊಡಬೇಕು, ಏನು ಬೇಕು, ಯಾವ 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 ರೀತಿಯಲ್ಲಿ ಅರ್ಥೈಸಬೇಕು ಅನ್ನೋದ್ರ ಬಗ್ಗೆ ಆಳ ಆಳವಾಗಿ ಯೋಚನೆ ಮಾಡಿ ಹೇಳ್ತಿದ್ದಾರೆ. ಅವರಿಗೆ ನಾನು ತುಂಬ ತುಂಬ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಆಗ ನಮ್ಮ ಉದ್ಘಾಟಕರು, ಯಾಕೆಂದರೆ ನಾವು ವೆಂಕಟೇಶಪ್ಪ ಹೇಳ್ದ, ಅವರ ಮನೆಯವರು ತ್ಯಾಗರಾಜ ಸೇಠರು, ಅವ್ರ ತ್ಯಾಗಿಗಳೇ ಬಿಟ್ಬಿಡಿ. ಯಾಕೆಂದರೆ ಬೆಸೆಂಟಮ್ಮನವರ ಅಪ್ಪಟ ಅಭಿಮಾನಿ ಅಂತಲೂ ಹೇಳ್ಬೋದು. ಯಾಕೆಂದರೆ ಅವ್ರ ಜೀವನದಲ್ಲಿ ಅವರು ರಿಟೈರ್ಡ್ ಆಗಿ, ಯಾಕೆಂದರೆ ಬ್ಯಾಂಕ್ ಎಂಪ್ಲಾಯ್ ಆಗಿ ರಿಟೈರ್ಡ್ ಆಗಿದ್ದಾರೆ. ಅವರು ನವಂಬರ್ ಅಮ್ಮ ಅಕ್ಟೋಬರ್ ನವಂಬರ್ಗೆ ಅವ್ರು ಬ್ಯಾಲೆನ್ಸ್ ಕ್ಲೋಸ್ ಮಾಡ್ತಾರೆ. ಎಲ್ಲೆಲ್ಲಿಗೆ ತಲುಪಿಸ್ಬೇಕು ಅವ್ರ ದುಡ್ಡೇ ಇರೋದಿಲ್ಲ. ಆಮೇಲೆ ಅಲ್ಲಿ ಕೂಡಿಸ್ಕೋಬೇಕು. ಆ್ಯನಿ ಬೆಸೆಂಟಮ್ಮರು ಅದು ಕೆಲಸ ಮಾಡ್ತಿದ್ರು, ಕ್ಲೋಸ್ ಮಾಡ್ತಿದ್ರು ಆ ವರ್ಷದ ಕ ಇದಕ್ಕೆ. ಅಂಥ ಒಂದು ತ್ಯಾಗಿಗಳ ಮನೆಯವರು ಇಲ್ಲಿ ಕೂತಿದ್ದಾರೆ. ಅವರು ತ್ಯಾಗಿಗಳೇ ಹೇಳ್ಬೇಕಂದ್ರೆ ಅದರ ಹೆಸರಿಗೆ ತಕ್ಕಂತೆ ಅವ್ರು ಇಲ್ದಿದ್ರು ಇಲ್ಲಿದ್ದಾರೆ ಅಂತಲೇ ಎಲ್ಲರ ಭಾವನೆ. ಯಾಕೆಂದರೆ ನಮ್ಮ ನಮ್ಮ ತೋಟಕ್ಕೆ ಬಂದಾಗೂ ಸಹ ಅವರು ಅನೇಕ ರೀತಿಯಲ್ಲಿ ಕಾರ್ಯಕ್ರಮವನ್ನು ನಡೆಸಿದರು. ಇತ್ತೀಚೆಗೆ ಅವರ ಕಾರ್ಯಕ್ರಮ ಕಮ್ಮಿ ಆಗಿದ್ದಾವೆ. ಸಾಧನ ಶಿಬಿರದಲ್ಲಿ ಸಾಕಷ್ಟು ನಾಲ್ಕೈದು ಜನ ನಾಲ್ಕೈದು ದಿವಸ ಅಲ್ಲಿ ಕಾರ್ಯಕ್ರಮವನ್ನು ನಡೆಸಿದ್ದಾರೆ. ಸಾಕಷ್ಟು ಅನುಭವ ಇದೆ. ಅವ್ರ ಬಗ್ಗೆ ನಾವೇನು ಹೆಚ್ಚಿಗೆ ಹೇಳಲಿಕ್ಕೆ ಇಷ್ಟಪಡೋದಿಲ್ಲ. ಆದರೆ ವಸ್ತ್ರದವರಿನ ಬಗ್ಗೆ ಅವ್ರ ಬಗ್ಗೆ ನಾವೇನೇನು ಹೇಳಬೇಕಾಗಿಲ್ಲ. ಅವ್ರಿಗೆ ಬರ್ತಾರೆ ಅನ್ನೋದು ಭಾವನೆಯಲ್ಲೇ ನಮಗಿತ್ತು. ಅವರ ಅವರೇ ಆದ ಟ್ರಾನ್ಸ್ಲೇಷನ್ ಮಾಡಿರ್ತಕ್ಕಂಥದ್ದು. ಅವರು ಸಾಕಷ್ಟು ಕನ್ನಡ ನಿಘಂಟು, ಇಂಗ್ಲೀಷ್ ನಿಘಂಟು ಎರಡು ಇಟ್ಕೊಂಡು ಟ್ರಾನ್ಸ್ಲೇಷನ್ ಮಾಡಿ ಅದನ್ನು ಮಾಡಿರ್ತಕ್ಕಂಥ ಕನ್ನಡದಲ್ಲಿ ಪ್ರಿಂಟ್ ಆಗಿರ್ತಕ್ಕಂಥ ಪುಸ್ತಕಗಳನ್ನು ತೆಗೆದುಕೊಂಡು ಓದೋಕ್ಕೂ ನಮಗೆ ಕಷ್ಟ ಆಗಿದೆ. ಯಾಕೆಂದರೆ ಸುಲಿದ ಬಾಳೆಹಣ್ಣಿನಂತೆ ಇಟ್ಬಿಟ್ಟಿದ್ದಾರೆ. ಆ ಹಣ್ಣನ್ನು ತಿನ್ನೋಕ್ಕೆ ನಾವು ಯೋಚನೆ ಮಾಡ್ತೀವಿ. Study S M S study ಮಾಡಿರಿ, ಮೆಡಿಟೇಷನ್ ಮಾಡಿ, ಓದಿದ್ದನ್ನು ನಾವು ಸ್ವಲ್ಪ ಮಂಥನ ಮಾಡ್ಕೊಳ್ಳೋಣ ಮನಸ್ಸಿನಾಗಿ, ಆಮೇಲೆ ನಾವು ಸರ್ವೀಸ್ ಮಾಡೋಣ. ಹೀಗಿದೆ ಹೀಗಿದೆ ಅಂತ ನಮ್ಮಲ್ಲಿ ನಾವು ಹಂಚ್ಕೊಳ್ಳೋಣ. ಅಮ್ಮ ಭೇದ ಇಲ್ಲ, ಗಂಡು ಹೆಣ್ಣು ಭೇದ ಇಲ್ಲ ಅಲ್ವಾ? ಇವತ್ತಿನ ದಿವಸ ನಾವ್ಯಾಕೆ ಭೇದ ಮಾಡ್ಕೋಬೇಕು?
ಕಾರಣಾಂತರದಿಂದ ಹಿಂದಿನ ಜನ್ಮಗಳ ಪುಣ್ಯದಿಂದ ಇವತ್ತು ನಾವು ಇಲ್ಲಿ ಇರ್ಬೋದು, ಇನ್ನು ಮುಂದಿನ ಜನ್ಮದಲ್ಲಿ ನಮ್ಮ ಯದ್ಭಾವಂ ತದ್ಭವತಿ, ನಮ್ಮ ಮನಸ್ಸಿನಲ್ಲಿ ಎಷ್ಟು ವಿಶಾಲವಾದ ಜ್ಞಾನವನ್ನು ಇಟ್ಕೊಂಡು ನಾವು ದೇಹವನ್ನು ಬಿಡ್ತೀವೋ ಅಷ್ಟೇ ವಿರಾ ವಿಶಾಲವಾದಂಥ ಕ್ಷೇತ್ರಕ್ಕೆ ಅತ್ಯಂತ ಶ್ರೇಷ್ಠ ದೇವತೆಗಳಾಗಿರ್ತಕ್ಕಂಥ ಕರ್ಮ ದೇವತೆಗಳು ನಮ್ಮನ್ನು ಅಂಥ ಸನ್ನಿವೇಶಕ್ಕೆ ಜನ್ಮವನ್ನು ಕೊಡ್ತಾರೆ ಅನ್ನೋದನ್ನು ನಾನು ಸ್ಪಷ್ಟವಾಗಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಯಾವುದು ತನ್ನ ಜಾತಿಯನ್ನು ತಾನು ಹೆಚ್ಚಿನ ರೀತಿಯಲ್ಲಿ ಪ್ರೀತಿಸ್ತಿರೋ, ಯಾವುದನ್ನು ಹೆಚ್ಚಿನ ರೀತಿಯಲ್ಲಿ ದ್ವೇ ಮತವನ್ನು ಅಥವಾ ಧರ್ಮವನ್ನು ದ್ವೇಷಿಸ್ತಿರೋ ಅವೆರಡೂ ನಿಮ್ಮ ನಮ್ಮ ಜೊತೆಗಿರ್ತವೆ. ಬಂಧುಗಳೇ, ಸ್ವಲ್ಪ ಈ ಕರ್ಮ ಸಿದ್ಧಾಂತದ ಬಗ್ಗೆ ಸ್ಪಷ್ಟವಾಗಿ ನಾವು ತಿಳ್ಕೋಬೇಕಾಗುತ್ತೆ. ಒಂದು ಬೇಕೆನ್ನದೇ ಒಂದು ಬೇಡವೆನ್ನುವುದೇ ಬೇಡವೆನ್ನದೇ ಇರುವವನೇ ನಿತ್ಯ ಸನ್ಯಾಸಿ ಅಂತ ಗೀತೆಯಲ್ಲಿ ಹೇಳಿದ್ದಾರೆ. ನಾವೇನು ಹೇಳ್ತೀವಿ ಇಲ್ಲಿ? ನಾವು ಇದು ಬೇಕು, ಇದು ಬೇಡ ಅಂತ ಹೇಳ್ತೀವಿ. ನನಗೆ ಈ ಜಾತಿ ಬೇಕು, ಈ ಜಾತಿ ಬೇಡ ಅಂತೀವಿ. ಅವೆರಡೂ ನಮ್ಮ ಜೊತೆಗೆ ಇರ್ತವೆ. ಬಂಧುಗಳೇ, ಇದ್ರ ಬಗ್ಗೆ ಸ್ಪಷ್ಟತೆ ನಮಗಿರಬೇಕು. ಆ ಎಲ್ಲ ಕರ್ಮದೇವತೆಯ ಅಧ್ಯಕ್ಷ ಯಾರು? ಕರ್ಮದೇ ಏಕೆಂದರೆ ತಕ್ಕಡಿಯ ನ್ಯಾಯದೇವತೆಯ ಕೈಗೆ ತಕ್ಕಡಿ ಕೊಟ್ಟು ನ್ಯಾಯದೇವತೆಯ ಅಧಿಪತಿ ಬ್ರಹ್ಮಾಂಡೇಶ್ವರ ಬ್ರಹ್ಮಾಂಡ ನಾಯಕ ಮಹಾದೇವ ಶೆಟ್ಟಿ ಅಧ್ಯಕ್ಷ ಸ್ಥಾನದಲ್ಲಿ ಕೂತಿದ್ದಾನೆ. ಶೆಟ್ಟಿ ಅನ್ನೋದು ಜಾತಿಯಲ್ಲ, ಜಾತಿಯಲ್ಲ, ತೂಕ ಮಾಡ್ತಕ್ಕಂಥವರಿಗೆ ಶೆಟ್ಟಿ ಅಂತಾರೆ. ತೂಕ ಮಾಡ್ತಕ್ಕಂಥ ಅವನು ಮಹಾದೇವ ಶೆಟ್ಟಿ, ಅವನು ಕರ್ಮಾಧ್ಯಕ್ಷ. ನಮ್ಮ ಎಲ್ಲ ಕರ್ಮಗಳನ್ನು ತೂಕ ಮಾಡಿಕೊಡ್ತಕ್ಕಂಥವು ನಾವು ನಾವು ಅಲ್ಲಿಂದ ತಪ್ಪಿಸ್ಕೊಳ್ಳೋಕ್ಕಾಗೋದಿಲ್ಲ. ಕರ್ಮ ನಿಯಮ ನಿಮಗೆಲ್ಲರೂ ಗೊತ್ತಿದೆ, ತಿಳ್ಕೊಂಡಿದ್ದೀರಿ. ಬಂಧುಗಳೇ, ಇದೆಲ್ಲರ ವಿಚಾರವಾಗಿ ಸ್ಪಷ್ಟವಾದ ತಿಳುವಳಿಕೆ ನಾವು ಹೊಂದಿ ಇನ್ನೊಬ್ಬ ನಮ್ಮ ಗೊತ್ತಿಲ್ಲದೆ ಹೊಸಬರು ಬರ್ತಕ್ಕಂಥವರಿಗೆ ತಿಳಿ ಹೇಳಿ ಅವರಿಗೆ ಈ ಜ್ಞಾನ ಇನ್ನು ಎಲ್ಲಿ ಸಿಗೋದಿಲ್ಲ, ಯಾವ ಮಠ ಮಂದಿರಗಳಲ್ಲೂ ಸಿಗೋಲ್ಲ. ಮಠಕ್ಕೆ ಹೋದ್ವಿ, ಕಾಣಿಕೆ ಕೊಟ್ವಿ, ಕಾಲಿಗೆ ಬಿದ್ವಿ, ಈ ಕಡೆ ಬರ್ತಾ ಇರೋದೆ ಸುಮ್ಮನೆ ಒಂದು ಬೌಂಡ್ರಿ ಒಳಗೆ ಹೋಗಿ ಸಿಗಾಕೊಂಡಂಗಾಗುತ್ತೆ. ಅವೆಲ್ಲನೂ ಬಿಟ್ಟು ಈ ಕಡೆ ಈ ಬ್ರಹ್ಮಜ್ಞಾನಕ್ಕೆ ಬಂದು ಈ ಬ್ರಹ್ಮಜ್ಞಾನದ ಸವಿಯನ್ನು ನಾವು ನೀವೆಲ್ಲರ ಊಟ ಮಾಡೋಣ. ಯಾಕೆಂದರೆ ಪ್ರಶ್ನೆಗಳೇ ಕೇಳಿರ್ತೀರಾ, ಹೇಳ್ತೀರಾ, ಯಾವುದಾದ್ರೂ ವಿಷಯ ಬಂದರೆ ಮಾತನಾಡಿ, ಕೇಳಿ, ಪ್ರಶ್ನೆ ಕೇಳಿರಿ. ನಮ್ಮ ಹಿರಿಯರಿದ್ದಾರೆ, ಅವ್ರ ಸಮಕ್ಷಮದಲ್ಲಿ ನಮಗೆ ಗೊತ್ತಿದ್ದನ್ನು ನಿಮ್ಮ ಹತ್ರ ಹಂಚ್ಕೊಳ್ತೀನಿ ಅಷ್ಟೇ. ನಾನು ಬೇರೆ ಏನು ನನಗೇನು ಗೊತ್ತಿಲ್ಲ. ಈಗೇನು ನಾನು ಹೇಳಿರೋದ್ರ ಬಗ್ಗೆ ನಾನು ತಿಳ್ಕೊಂಡು ನನ್ನ ಜೀವನದಲ್ಲಿ ಅಳವಡಿಸ್ಕೊಂಡಿದ್ದನ್ನು ನಾನು ನಿಮ್ಮ ಹತ್ರ ನಾನು ಹಂಚ್ಕೊಳ್ತಾ ಇದ್ದೀನಿ. ಅಷ್ಟು ಬಿಟ್ಟರೆ ಬೇರೆ ಏನೇನಿಲ್ಲ ಅಂತಕ್ಕಂಥ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳಿ ನನಗೆ ಈ ಅವಕಾಶ ಮಾಡಿಕೊಟ್ಟಂಥ ನಿರ್ದೇಶಕರಿಗೆ, ಎಲ್ಲ ವೇದಿಕೆಯ ಇವರಿಗೆ ನಾನು ನನ್ನ ಅಭಿನಂದನೆಗಳನ್ನು ತಿಳಿಸಿ ನನ್ನ.